ಹಿಂದುಳಿದ ವರ್ಗಕ್ಕೆ ಸೇರಿದ ಹುಡುಗ ತನ್ನ ಸ್ನೇಹಿತನ ಅರಮನೆಯಲ್ಲಿ ನಾಯಿ ಮರಿ ತಿನ್ನುವ ಆಹಾರವನ್ನು ನೋಡಿ, ನಾನು ಈ ಬಡತನದ ಮನೆಯಲ್ಲಿ ಹಿಂದುಳಿದ ಜನಾಂಗದ ಮನೆಯಲ್ಲಿ ಹುಟ್ಟುವ ಬದಲು ಆ ಶ್ರೀಮಂತನ ಮನೆಯ ನಾಯಿ ಮರಿ ಆಗಿ ಹುಟ್ಟಬೇಕಿತ್ತು ಎಂದು ಅಧ್ಯಾಪಕರ ಮುಂದೆ ಕಣ್ಣೀರಿಡ್ತಾನೆ. ಮುಂದೆ ಹಲವಾರು ಕಷ್ಟಗಳನ್ನು ಪಟ್ಟು ಓದಿದ ಆ ಬಾಲಕ ಭಾರತದ 10ನೆಯ ರಾಷ್ಟ್ರಪತಿಯಾಗಿ ಆಯ್ಕೆಯಾಗ್ತಾನೆ. ಆ ಒಂದು ಸ್ಫೂರ್ತಿದಾಯಕ ಕಥೆಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೆಳಗಿರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆ ಮೂಲಕ ನಾವು ಮಾಡುವಂತಹ ಎಲ್ಲ ವೀಡಿಯೋಸ್ಗಳು ನಿಮಗೆ ಮೊದಲು ತಲುಪುತ್ತೆ. ಕೇರಳದ ಕೋಟ್ಟೆಯಂ ಜಿಲ್ಲೆಯಲ್ಲಿ ಕಲಿಯುತ್ತಿದ್ದ ಒಬ್ಬ ಬಾಲಕನ ಕತೆ ಇದೆ. ಹಿಂದುಳಿದ ಹರಿಜನ ವಿಭಾಗಕ್ಕೆ ಸೇರಿದ ಆ ಬಾಲಕನ ಹೆಸರು ಕುಟ್ಟ ಅಂತ ಹೇಳಿ. ಬುದ್ಧಿವಂತ ಬಾಲಕನಾಗಿದ್ದರೂ ಕೂಡ ಬಡತನ ಇರುವ ಕಾರಣಕ್ಕಾಗಿ ಆತನಲ್ಲಿ ಪುಸ್ತಕ ತೆಗೆದುಕೊಳ್ಳಲು ಹಣ ಇಲ್ಲದೆ ಆತ ಕಲಿಕೆಯಲ್ಲಿ ಹಿಂದೆ ಇರ್ತಾನೆ. ಆತನಿಗೆ ಮೇಲ್ಜಾತಿಗೆ ಸೇರಿದ ಬಾಬು ಎನ್ನುವ ಒಬ್ಬ ಶ್ರೀಮಂತ ಸ್ನೇಹಿತನಿದ್ದ. ಇಬ್ಬರೂ ಕೂಡ ತುಂಬಾ ಹತ್ತಿರದ ಸ್ನೇಹಿತರಾಗಿದ್ರು. ಒಂದು ದಿನ ಈ ಕುಟ್ಟ ಆ ಬಾಬುವಿನ ಬಳಿ ಹೇಳ್ತಾನೆ, ನಿನ್ನ ಮನೆ ಅತ್ಯಂತ ದೊಡ್ಡದಾಗಿದೆ ಎಂದು ಈ ಊರಿನ ಜನರೆಲ್ಲರೂ ಕೂಡ ಹೇಳ್ತಾರೆ. ನಿನ್ನ ಮನೆಯನ್ನು ನೋಡಲಿಕ್ಕೆ ನನಗೆ ತುಂಬಾ ಆಸೆಯಾಗಿದೆ. ನಿನ್ನ ಮನೆಗೆ ನನ್ನನ್ನು ಕರೆದುಕೊಂಡು ಹೋಗ್ತೀಯಾ ಎಂದು. ಇದನ್ನು ಕೇಳಿದ ಬಾಬು ಕುಟ್ಟನ ಹತ್ರ ಹೇಳ್ತಾನೆ, ಹಿಂದುಳಿದ ಹರಿಜನ ವಿಭಾಗಕ್ಕೆ ಸೇರಿದ ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋದ್ರೆ ನನ್ನ ತಂದೆ ತಾಯಿಗಳಿಗೆ ಇಷ್ಟ ಆಗ್ಲಿಕ್ಕಿಲ್ಲ. ನನ್ನ ತಂದೆ ತಾಯಿಗಳು ಮನೆಯಲ್ಲಿ ಇಲ್ಲದ ಒಂದು ದಿವಸ ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗ್ತೇನೆ ಅಂತ. ಹೀಗೆ ಬಾಬುವಿನ ತಂದೆ ತಾಯಿಗಳು ಇಲ್ಲದ ಒಂದು ದಿನ ಬಾಬು ತನ್ನ ಸ್ನೇಹಿತ ಕುಟ್ಟನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಬಾಬುವಿನ ಮನೆಯನ್ನು ನೋಡಿದ ಕುಟ್ಟನಿಗೆ ತುಂಬಾ ಆಶ್ಚರ್ಯ ಆಗ್ತದೆ. ಯಾಕೆಂತ ಹೇಳಿದ್ರೆ ಕುಟ್ಟ ತನ್ನ ಜೀವನದಲ್ಲಿ ಎಂದೆಂದಿಗೂ ಕೂಡ ಇಂತಹ ಸುಂದರವಾದ ಅರಮನೆಯನ್ನು ನೋಡಿಯೇ ಇರುವುದಿಲ್ಲ. ಆದರೆ ಆ ಮನೆಯ ಸುಂದರ ದೃಶ್ಯಗಳಿಗಿಂತ ಕುಟ್ಟನ ಮನಸ್ಸಿನಲ್ಲಿ ಗಾಢವಾದ ಪ್ರಭಾವ ಬೀರಿದ್ದು ಆ ಸುಂದರ ಅರಮನೆಯ ಮುಂಭಾಗದಲ್ಲಿ ಇದ್ದ ನಾಯಿಗೂಡಿನ ಒಳಗೆ ನಾಯಿಗೆ ಇಟ್ಟಂತಹ ಆಹಾರವಾಗಿತ್ತು. ಕುಟ್ಟನ ಮನೆಯಲ್ಲಿ ಹಬ್ಬಕ್ಕೂ ಕೂಡ ಇಂತಹ ಆಹಾರವನ್ನು ಆತ ನೋಡಿಯೇ ಇರುವುದಿಲ್ಲ. ಆದರೆ ಬಾಬುವಿನ ನಾಯಿ ಮರಿ ಇದಕ್ಕಿಂತ ಉತ್ತಮವಾದ ಆಹಾರವನ್ನು ದಿನಾಲು ತಿನ್ನುವುದನ್ನು ನೋಡಿ ಆತನ ಮನಸ್ಸಿನಲ್ಲಿ ಗಾಢವಾದ ಪ್ರಭಾವ ಬೀರುತ್ತೆ. ನಂತರ ಇಬ್ಬರು ಕೂಡ ಶಾಲೆಗೆ ತೆರಳ್ತಾರೆ. ಅವತ್ತು ಶಾಲೆಗೆ ಒಬ್ಬರು ಇನ್ಸ್ಪೆಕ್ಷನಿಗಾಗಿ ಅಧ್ಯಾಪಕರು ಬರ್ತಾರೆ. ಅವರು ಎಲ್ಲ ವಿದ್ಯಾರ್ಥಿಗಳ ಬಳಿಯಲ್ಲಿ ಕೇಳ್ತಾರೆ, ಮಕ್ಕಳೇ, ನಿಮಗೆ ನಿಮ್ಮ ಜೀವನದಲ್ಲಿ ಏನು ಆಗಬೇಕು, ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿ ಏನು ಅಂತ. ಆಗ ಮಕ್ಕಳೆಲ್ಲ ನನಗೆ ಡಾಕ್ಟರ್ ಆಗಬೇಕು, ನನಗೆ ಇಂಜಿನಿಯರ್ ಆಗಬೇಕು, ನರ್ಸ್ ಆಗಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಆ ಕುಟ್ಟನಲ್ಲಿ ಅಧ್ಯಾಪಕರು ಕೇಳಿದಾಗ, ಟೀಚರ್, ನನಗೆ ಬೇರೆ ಏನು ಬೇಡ, ನನಗೆ ಬಾಬುವಿನ ಮನೆಯಲ್ಲಿ ಇರುವ ನಾಯಿ ಮರಿಯಾದರೆ ಸಾಕು ಅಂತ ಹೇಳ್ತಾನೆ. ಇದನ್ನು ಕೇಳಿದ ಟೀಚರ್ಗೆ ಬಹಳ ದುಃಖ ಆಗ್ತದೆ. ಯಾಕೆ ಕುಟ್ಟ ಈ ರೀತಿಯಾಗಿ ಹೇಳಿದ ಎಂಬುದರ ಮಾಹಿತಿಯನ್ನು ಪಡೆದ ಟೀಚರ್, ಕುಟ್ಟನಿಗೆ ಕಲಿಯಲು ಇಂಟ್ರೆಸ್ಟ್ ಇದೆ, ಆತ ತುಂಬಾ ಚುರುಕಾಗಿದ್ದಾನೆ, ಆದರೆ ಆತನಲ್ಲಿ ಹಣ ಇಲ್ಲದ ಕಾರಣ ಪುಸ್ತಕ ತೆಗೆದುಕೊಳ್ಳುವುದಿಲ್ಲ ಎಂಬ ಒಂದು ವಿಷಯ ಗೊತ್ತಾದ ಟೀಚರ್ ಕುಟ್ಟನಿಗೆ ಪುಸ್ತಕ ತೆಗೆದುಕೊಡ್ತಾರೆ. ಹಣ ಇಲ್ಲ ಅಂತ ಹೇಳಿದಾಗ ಹಣ ಕೊಡ್ತಾರೆ, ಊಟ ಇಲ್ಲ ಅಂತ ಹೇಳಿದಾಗ ಊಟ ಕೊಡ್ತಾರೆ. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ಆ ಕುಟ್ಟನಿಗೆ ಆ ಟೀಚರ್ ಸಪೋರ್ಟ್ ಮಾಡ್ತಾರೆ. ಕುಟ್ಟ ಚೆನ್ನಾಗಿ ಕಲಿಯಲು ಪ್ರಾರಂಭಿಸ್ತಾನೆ. 8ನೇ ಕ್ಲಾಸ್ ಪಾಸ್ ಆಗ್ತಾನೆ, 9ನೇ ಕ್ಲಾಸ್ ಪಾಸ್ ಆಗ್ತಾನೆ, 10ನೆಯ ತರಗತಿಯನ್ನು ರ್ಯಾಂಕ್ನೊಂದಿಗೆ ಪಾಸ್ ಆಗ್ತಾನೆ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಆತ ಎರ್ನಾಕುಲ ಜಿಲ್ಲೆಯ ಮಹಾರಾಜ ಕಾಲೇಜಿಗೆ ಸೇರ್ತಾನೆ. ಮಹಾರಾಜ ಕಾಲೇಜಿನಲ್ಲಿ 2 ವರ್ಷ ವಿದ್ಯಾಭ್ಯಾಸ ಮಾಡಿದ ನಂತರ ಆತ ಡೆಲ್ಲಿ ಯೂನಿವರ್ಸಿಟಿಗೆ ಹೋಗ್ತಾನೆ. ಡೆಲ್ಲಿ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸದ ನಂತರ ಆತ ಲಂಡನ್ನಿಗೆ ತೆರಳುತ್ತಾನೆ. ಲಂಡನ್ ಯೂನಿವರ್ಸಿಟಿಯಲ್ಲಿ ಆತನ ಕಲಿಕಾ ಸಾಮರ್ಥ್ಯವನ್ನು ಕಂಡ ಅಲ್ಲಿನ ವೈಸ್ ಚಾನ್ಸಲರ್ ಕುಟ್ಟ ತನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ಭಾರತ ದೇಶಕ್ಕೆ ಮರಳುವಾಗ ಆತನಲ್ಲಿ ಒಂದು ಲೆಟರನ್ನು ಕೊಡ್ತಾರೆ ಮತ್ತು ಹೇಳ್ತಾರೆ, ಇದನ್ನು ನಿಮ್ಮ ದೇಶದಲ್ಲಿರುವ ಪ್ರಧಾನಮಂತ್ರಿ ನೆಹರು ಅವರಿಗೆ ಕೊಡಬೇಕು ಅಂತ. ನಂತರ ಭಾರತಕ್ಕೆ ಹಿಂತಿರುಗಿದ ಕುಟ್ಟ ದೆಹಲಿಗೆ ತೆರಳಿ ಪ್ರಧಾನಮಂತ್ರಿ ಕಾರ್ಯಾಲಯದ ಅಪಾಯಿಂಟ್ಮೆಂಟ್ ಅನ್ನು ತೆಗೆದು ಪ್ರಧಾನಮಂತ್ರಿ ನೆಹರು ಅವರನ್ನು ಮೀಟ್ ಆಗ್ತಾನೆ. ನಂತರ ನೆಹರು ಅವರಿಗೆ ಲಂಡನ್ನಲ್ಲಿ ಅಧ್ಯಾಪಕರು ಕೊಟ್ಟಂತಹ ಈ ಲೆಟರ್ ಅನ್ನು ಆತ ಕೊಡ್ತಾನೆ. ಈ ಲೆಟರ್ ಅನ್ನು ನೋಡಿದ ನೆಹರು ಅವರು ಒಮ್ಮೆ ಕುಟ್ಟನ ಮುಖವನ್ನು ನೋಡ್ತಾರೆ. ಯಾಕೆಂದ್ರೆ ಈ ಲೆಟರ್ನಲ್ಲಿ ಕುಟ್ಟನ ಬಗ್ಗೆ ಬರೆದಿತ್ತು, ಈ ನಿಮ್ಮ ಮುಂದೆ ಕಾಣುವ ವ್ಯಕ್ತಿ ಅಪಾರವಾದ ಬುದ್ಧಿಶಕ್ತಿ ಇರುವ ವ್ಯಕ್ತಿ, ಈತನನ್ನು ಯಾವುದೋ ಒಂದು ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ನೇಮಿಸುವ ಬದಲು ದೇಶಕ್ಕಾಗಿ ಉಪಯೋಗಿಸಿ ಎಂದು ಆ ಒಂದು ಪತ್ರದಲ್ಲಿ ಬರೆದಿತ್ತು. ಇದನ್ನು ನೋಡಿದ ನೆಹರು ಅವರು ಕುಟ್ಟನನ್ನು ನೀನು ಈಗ ಹೋಗು ಅಂತ ಕಳಿಸ್ತಾರೆ. ತನ್ನ ಊರಿಗೆ ಬಂದ ಕುಟ್ಟ ಒಂದು ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಕೆಲಸಕ್ಕೆ ಸೇರ್ತಾರೆ. ಹೀಗೆ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ಡೆಲ್ಲಿ ಪ್ರಧಾನಮಂತ್ರಿ ಕಾರ್ಯಾಲಯದಿಂದ ಒಂದು ಲೆಟರ್ ಬರುತ್ತೆ, ನೀವು ಆದಷ್ಟು ಬೇಗ ಪ್ರಧಾನಿ ಕಾರ್ಯಾಲಯಕ್ಕೆ ಬರಬೇಕು ಅಂತ. ಕುಟ್ಟ ಪ್ರಧಾನಿ ಕಾರ್ಯಾಲಯಕ್ಕೆ ಓಡೋಡಿ ಹೋಗ್ತಾರೆ. ಆಗ ಕುಟ್ಟನನ್ನು ಕರೆದ ನೆಹರು ಅವರು ಹೇಳ್ತಾರೆ, ನೀನು ಬರ್ಮಾ ದೇಶದ ಇಂಡಿಯನ್ ಅಂಬಾಸಿಡರ್ ಆಗಿ, ಅಂದ್ರೆ ಬರ್ಮಾ ದೇಶದಲ್ಲಿ ಭಾರತದ ಪ್ರತಿನಿಧಿಯಾಗಿ ಕೆಲಸ ಮಾಡಬೇಕು ಅಂತ. ಕುಟ್ಟ ಇದನ್ನು ಒಪ್ಪಿ ಬರ್ಮಾ ದೇಶಕ್ಕೆ ಭಾರತದ ಪ್ರತಿನಿಧಿಯಾಗಿ ಹೋಗ್ತಾರೆ. ಹೀಗೆ ನಂತರದ ದಿನದಲ್ಲಿ ಹಲವಾರು ದೇಶದಲ್ಲಿ ಭಾರತದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾರೆ. ತಾನು ಕಲಿತಂತಹ ಲಂಡನ್ನಲ್ಲೂ ಕೂಡ ಒಂದು ಉನ್ನತವಾದ ಪದವಿಯನ್ನು ಪಡೀತಾರೆ. ನೆಹರು ಅವರು ಹೀಗೆ ಲಂಡನ್ನಲ್ಲಿ ಕೆಲಸ ಮಾಡ್ತಾ ಇರುವಾಗ ಕುಟ್ಟ ಅವರಿಗೆ ಮತ್ತೊಂದು ಲೆಟರನ್ನು ಬರೀತಾರೆ, ನೀನು ಹೊರಗಿನ ದೇಶದಲ್ಲಿ ದುಡಿದದ್ದು ಸಾಕು, ಇನ್ನು ನೀನು ಭಾರತಕ್ಕೆ ಬಾ ಅಂತ. ಭಾರತಕ್ಕೆ ಹಿಂತಿರುಗಿದ ಕುಟ್ಟ ಚುನಾವಣೆಗೆ ನಿಂತು MP ಆಗ್ತಾರೆ, ಕೇಂದ್ರದ ಮಂತ್ರಿ ಆಗ್ತಾರೆ. ರಾಜಕೀಯ ವಲಯದಲ್ಲಿ ಹಲವಾರು ಘಟ್ಟಗಳನ್ನು ಏರಿದ ಕುಟ್ಟನ ಫೋಟೋ ಒಂದು ದಿನ ಭಾರತ ದೇಶದ ಎಲ್ಲ ಪತ್ರಿಕೆಯ ಮುಖಪುಟದಲ್ಲಿ ಕುಟ್ಟನ ದೊಡ್ಡದಾದ ಫೋಟೋದ ಕೆಳಗೆ ಬರೆದಿತ್ತು, ಭಾರತ ದೇಶದ ಮುಂದಿನ ರಾಷ್ಟ್ರಪತಿಯಾಗಿ, ಭಾರತ ದೇಶದ 10ನೆಯ ರಾಷ್ಟ್ರಪತಿಯಾಗಿ KR Narayan ಅವರು ಆಯ್ಕೆಯಾಗಿದ್ದಾರೆ ಎಂದು. ಬಾಬುವಿನ ಮನೆಯಲ್ಲಿ ನಾಯಿ ಮರಿ ಆಗಬೇಕು ಅಂತ ಹೇಳಿ ಕನಸು ಕಂಡಿದ್ದ ನಾರಾಯಣ್ ಅವರು ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಹಿಂದುಳಿದ ವರ್ಗದಿಂದ ರಾಷ್ಟ್ರಪತಿಯಾದ ಮೊದಲನೆಯ ವ್ಯಕ್ತಿ KR Narayan ಅವರು. ಹಲವಾರು ಕಷ್ಟಗಳನ್ನು ಅನುಭವಿಸಿ ಭಾರತ ದೇಶದ ರಾಷ್ಟ್ರಪತಿಯಾಗಿ ಆಯ್ಕೆಯಾದ KR Narayan ಅವರ ಸ್ಫೂರ್ತಿದಾಯಕ ಕಥೆ ಇದು. ಹಿಂದುಳಿದ ವರ್ಗದಲ್ಲಿ ಹುಟ್ಟಿ ಹಲವಾರು ಕಷ್ಟಗಳನ್ನು ಅನುಭವಿಸಿ ರಾಷ್ಟ್ರಪತಿಯಾದ KR Narayan ಅವರು ನಮ್ಮ ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಕೊಂಡು ಆ ಗುರಿನತ್ತ ಕಠಿಣ ಪರಿಶ್ರಮ ಪಟ್ಟರೆ, ತ್ಯಾಗ ಪಟ್ಟರೆ ಎಂತಹ ಸಾಧನೆಯೂ ಕೂಡ ಮಾಡ್ಬೋದು ಎಂಬುದನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. KR Narayan ಅವರ Life story ನಿಮಗೆ ಇಷ್ಟ ಆದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.